ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಉತ್ತರ ಕರ್ನಾಟಕ ಸೈಡಲ್ಲಿರುವಂಥ ಎಲ್ಲ ಜನರಿಗೂ ಆಲ್ಮೋಸ್ಟ್ ಆಲು ಈ ಚೌಳಿಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಆಗಿಬಿಡುತ್ತೆ. ಸೊ ಈ ರೆಸಿಪಿ ಮಾಡೋದಕ್ಕೆ ನಾನು ಮಾರ್ಕೆಟಲ್ಲಿ ಪಾವು ಕೆ ಜಿ ಆಗುವಷ್ಟು ಜವಾರಿ ಚೌಳಿಕಾಯಿನ ತೊಗೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ಎರಡು ಟೈಪ್ ಇರುತ್ತೆ. ಇನ್ನು ಒಂದು ದಪ್ಪ ಸೈಜಲ್ಲಿ ಸಿಗುತ್ತೆ ನೋಡಿ, ಅದು ಆ ಸೈಜಲ್ಲಿ ಅದು ತೊಗೊಂಡು ಬಂದರೆ ನೀವು ನೈಫಲ್ಲಿ ಕಟ್ ಮಾಡಬೇಕಾಗತ್ತೆ. ಸೊ ಇದು ಕೈಯಲ್ಲಿ ಕಟ್ ಮಾಡಿದ್ರೆ ಪರ್ ನಡೀತದೆ. ಸೊ ಇದನ್ನು ಕ್ಲೀನಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಈ ಥರ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಕಾದಾದಮೇಲೆ ಈಗ ಚೌಳಿಕಾಯಿನ ನಾವು ಪಾತ್ರೆಯಲ್ಲಿ ಹಾಕೋಬೇಕಾಗತ್ತೆ. ಫಸ್ಟಿಗೆ ನೀರಿನ ಅಂಶ ಹೋಗುವವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಈಗ ನೀರಿನ ಅಂಶ ಹೋದಾದಮೇಲೆ ನಾವು ನೆಕ್ಸ್ಟು ಎಣ್ಣೆ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ಏನು ಮಾಡ್ಕೊಳ್ಳಿ, ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀರು ನೀರು ಹತ್ಬಿಟ್ಟಿರುತ್ತೆ ನೋಡಿ ಚೌಳಿಕಾಯಿಗೆ, ಅದೆಲ್ಲ ಹೋಗಬೇಕು ಅಂದ್ರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಏನು ಮಾಡ್ಕೊಳ್ಳಿ ನೋಡಿ, ಇವಾಗ ಸ್ವಲ್ಪ ಕಲರು ಕೂಡ ಚೇಂಜ್ ಆಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಅಂದರೆ ಒಂದು ಎರಡು ಸ್ಪೂನ್ ಆಗುವಷ್ಟು, ಮಿನಿಮಮ್ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ ನಿಮ್ಮ ಚೌಳಿಕಾಯಿ ನೋಡಿಕೊಂಡು. ಇವಾಗ ಎಣ್ಣೆ ಹಾಕ್ಕೊಂಡಾದಮೇಲೆ ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಯಾಕಂದರೆ ಬೇಗನೆ ಸೀದೋಗ್ಬಿಡುತ್ತೆ ಚೌಳಿಕಾಯಿ. ಸೊ ಆ ಥರ ಸೀದೋದ್ರೆ ಮ್ಯಾಲ್ಗಡೆ ಮೇಲ್ಗಡೆ ಮಾತ್ರ ಹಸಿ ಹುರಿದ್ಬಿಟ್ಟಿರುತ್ತೆ, ಒಳಗಡೆ ಎಲ್ಲ ಹಸಿ ಹಾಗೆ ಇರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ ಒಂದು ಐದು ನಿಮಿಷ. ಆಮೇಲೆ ಹೈ ಫ್ಲೇಮಲ್ಲಿ ಬೇಕಾದರೂ ಇಟ್ಕೋಬೋದು. ಸೊ ಒಳಗಡೆನೂ ಹುರಿಬೇಕು, ಮೇಲ್ಗಡೆನೂ ಹುರಿದಂಗೆ ಆಗಿರಬೇಕು ಅಂದರೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಗತ್ತೆ. ಸೊ ನೋಡಿ, ನಾನಿಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ಪಲ್ಯ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಕೂಡ ಬರ್ತೈತಿ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟಿದೆ ನಂದು. ಇನ್ನೂ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಜಾಸ್ತಿ ಜನ ನೀರು ಹಾಕ್ಕೊಂಡು ಕುದಿಸ್ಕೊಂಡು ಪಲ್ಯ ಮಾಡ್ತಾರೆ. ಸೊ ನಾನು ಈ ಥರ ಹುರಿದು ಪಲ್ಯ ಮಾಡ್ತಾಯಿದ್ದೀನಿ. ನೀವು ಇದನ್ನು ಖಂಡಿತ ಫಾಲೋ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಪಲ್ಯ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ನೋಡಿಕೊಂಡು ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ನೀವು ಮೆಣ್ಸಿನ್ಕಾಯಿ ಬದಲು ಏನು ಮಾಡಬೇಕು, ಕೆಂಪು ಖಾರ ಆಗಲಿ ಅಥವಾ ಮಸಾಲೆ ಖಾರನೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಅದೊಂದು ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ರುಚಿಯಾಗಿ ಬರಬೇಕು ಅಂದರೆ ಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ನಾನಿಲ್ಲಿ ನಾಲ್ಕರಿಂದ ಐದು ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈ ಥರ ಅಷ್ಟೇನು ಸಣ್ಣದಾಗಿ ಮಾಡ್ಬೇಕಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೂ ನಡೀತದೆ. ಸೊ ಇಷ್ಟು ಈ ಥರ ಪೇಸ್ಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಹಾಗೆ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡ್ಬಿಡಿ. ಒಂದು ದಪ್ಪ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡ್ಬಿಡಿ ಸಣ್ಣ ಸಣ್ಣದಾಗಿ.
ನಾನು ಆಲ್ರೆಡಿ ಈರುಳ್ಳಿ ಕೂಡ ಕಟ್ ಮಾಡಿ ಇಟ್ಕೊಂಡಾಯಿತು. ಹಾಗೆ ಕೊತ್ತಂಬರಿ ಕೂಡ ನೀವು ಕಟ್ ಮಾಡಿ ಇಟ್ಕೊಂಡ್ಬಿಡಿ. ಇವಾಗ ಆ ಸೈಡು ಚೌಳಿಕಾಯಿ ಎಲ್ಲನೂ ಫ್ರೈ ಆಯಿತು ನೋಡಿ. ಇವಾಗ ಈ ಥರ ಬಂದಿರಬೇಕು ಕಲರು, ಗ್ರೀನ್ ಕಲರ್ ಹೋಗಿ ಈ ಕಲರ್ ಬರಬೇಕು. ಅಂದರೆ ಇವಾಗ ಪಲ್ಯ ಮಾಡೋದಕ್ಕೆ ಚೌಳಿಕಾಯಿ ರೆಡಿಯಾಗಿದೆ ಅಂತ ಅರ್ಥ. ಸೊ ಇದನ್ನು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ತಕ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊಳ್ಳೋದೊಂದು ಬನ್ನಿ. ಒಗ್ಗರಣೆ ಹಾಕ್ಕೊಳ್ಳೋದೇನು ಕಷ್ಟ ಏನಿಲ್ಲ, ಬೇಗನೆ ಆಗಿಬಿಡುತ್ತೆ. ಚೌಳಿಕಾಯಿ ಫ್ರೈ ಆಗೋದಕ್ಕಷ್ಟೇ ಲೇಟ್ ಆಗುತ್ತೆ. ಸೊ ಒಗ್ಗರಣೆನ ಬೇಗನೆ ಹಾಕ್ಕೊಂಡ್ಬಿಡ್ಬೋದು. ಈ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಒಗ್ಗರಣೆಯಲ್ಲೂ ಕೂಡ ಸ್ವಲ್ಪ ಎಣ್ಣೆ ಕಾಯಬೇಕು. ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ನಾರ್ಮಲಾಗಿ ನಾವು ಒಗ್ಗರಣೆ ಹಾಕ್ತೀವಿ ನೋಡಿ ಎಲ್ಲ ಪಲ್ಯಕ್ಕೂ, ಅದೇ ಥರ ಹಾಕ್ಕೊಳ್ಳಿ. ಸೊ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಚಟಪಟ ಅಂದಮೇಲೆ ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ ಇಷ್ಟೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ರುಚಿಯಾಗಿ ಬರುತ್ತೆ ಪಲ್ಯ. ಸೊ ಆಗಲೇ ನಾವು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೀವಿ ನೋಡಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಿಟ್ಟು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ಕಲರ್ ಚೇಂಜ್ ಆಗೋವರೆಗೂ. ಅಂದರೆ ಖಾರ ಬಿಡಬೇಕಾಗಲ್ವ, ಖಾರ ಬಿಡಬೇಕು ಅಂದರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಕಲರ್ ಚೇಂಜ್ ಆಗೋ ತನಕ. ನಾನು ಮಾಡ್ಕೋತಿದ್ದೀನಿ ನೋಡಿ, ಅದೇ ರೀತಿ ನೀವು ಫಾಲೋ ಮಾಡಿದ್ರೆ ಕರೆಕ್ಟಂಗೆ ಬರುತ್ತೆ ಪಲ್ಯ. ಹಾಗೆ ನಮ್ಮ ಚಾನಲ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿಕೊಂಡ್ರೆ ನಾನು ಹಾಕೋ ರೆಸಿಪಿ ನಿಮಗೆ ಫಸ್ಟ್ ಬಂದು ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗೆ ಆಲ್ರೆಡಿ ನಮ್ಮ ಚಾನಲಲ್ಲಿ ಎಲ್ಲ ಥರ ರೆಸಿಪಿಗಳು ಅಪ್ಲೋಡ್ ಆಗಿದೆ, ಹೋಗಿ ನೀವು ಒಂದು ಸಲನೂ ಕೂಡ ಚೆಕ್ ಮಾಡ್ಕೋಬೋದು. ನಿಮ್ಗೆ ಯಾವುದಾದ್ರೂ ಪಲ್ಯ ಇಷ್ಟ ಆಗಿದ್ದರೆ. ಹಾಗೆ ಹಪ್ಪಳ recipe, sweet recipe, almost all ಎಲ್ಲ ರೆಸಿಪಿನೂ ಅಪ್ಲೋಡ್ ಆಗಿದೆ. ಯಾವ ರೆಸಿಪಿ ಇಷ್ಟ ಆಯಿತು ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಇವಾಗ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಏನು ಮಾಡಬೇಕು, ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ನಾನು ಕಡಿಮೆನೇ ಹಾಕ್ಕೊಂಡಿರ್ತೀನಿ, ಎಣ್ಣೆ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ ಸ್ವಲ್ಪ ಕಡಿಮೆ ಹಾಕ್ಕೊಂಡೇ ಮಾಡ್ತೀನಿ ನಾನೆಲ್ಲ ಪಲ್ಯನೂ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಈರುಳ್ಳಿ ಕೂಡ ಫ್ರೈ ಆಗಿದೆ. ಈ ಥರ ಎಲ್ಲ ಫ್ರೈ ಆದಮೇಲೆ ಅರಿಶಿನ ಹಾಕ್ಕೊಳ್ಳಿ. ಈ ಪಲ್ಯಕ್ಕೆ ಅರಿಶಿನ ಹಾಕಿದ್ರೇ ನೋಡೋಕೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನೀವು ಸ್ವಲ್ಪ ಅರಿಶಿನ ಸ್ಕಿಪ್ ಮಾಡ್ತೀನಂದರೆ ನಡೀತದೆ, ನಿಮ್ಗೆ ಹೆಂಗೆ ಇಷ್ಟ ಹಂಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ನನಗೂ ಅಷ್ಟೊಂದು ಅರಿಶಿನ ಕಲರ್ ಇಷ್ಟ ಆಗಲ್ಲ ಅಂತ ಹೇಳಿ. ಇವಾಗ ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣಿನ ರಸ ಇರುತ್ತೆ ನೋಡಿ, ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ಳಿ. ಅಂದರೆ ಒಂದು ಮಿನಿಮಮ್ ಒಂದು ನಿಂಬೆ ಹಣ್ಣಿನಷ್ಟು ನಾನು ಹುಣಸೆ ಹಣ್ಣನ್ನು ತೊಗೊಂಡು ಅದನ್ನು ಕಲಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಹುಣಸೆ ಹಣ್ಣು ನೆನೆಸ್ಬಿಟ್ಟು ಈ ಥರ ನೀರಷ್ಟೇ ಹಾಕ್ಕೊಂಡ್ಬಿಡಿ.
ನಿಮ್ಗೆ ಹುಳಿ ನೋಡಿಕೊಂಡು ಹುಣಸೆಹಣ್ಣನ್ನು ಹಾಕ್ಕೊಳ್ಳಿ. ನಿಮ್ಗೆ ಜಾಸ್ತಿ ಇಷ್ಟ ಆದರೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುಳಿನ ಹಾಕ್ಕೊಂಡು ಇವಾಗ ನೋಡಿ ಹುಣಸೆಹಣ್ಣು ಹಾಕ್ಕೊಂಡ್ಮೇಲೆ ಒಂದು ಟೂ ಮಿನಿಟ್ಸು ಕುದಿಸ್ಕೋಬೇಕಾಗತ್ತೆ. ಯಾಕಂದರೆ ಹುಣಸೆಹಣ್ಣಿನ ಎಲ್ಲ ಕುದಿ ಎಣ್ಣೆಯಲ್ಲಿ ಕುದ್ಬಿಟ್ರೆ ಅದು ರುಚಿ ಬೇರೆಯೇ ಬಿಡುತ್ತೆ. ಸೊ ಸಡನ್ನಾಗಿ ಚೌಳಿಕಾಯಿನ ಹಾಕಿಬಿಡಬೇಡಿ, ಹಸಿ ಹಸಿ ಅನಿಸ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೀವು ಹುಣಸೆಹಣ್ಣನ್ನು ಕುದಿಸ್ಕೊಂಡು ನೋಡಿ, ನಾನು ಕುದಿಸ್ಕೊತಾ ಇದ್ದೀನಿ ನೋಡಿ, ಇಷ್ಟು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ಥರ ಹುಣಸೆಹಣ್ಣು ಹಾಕಿದ್ಮೇಲೆ ಒಂದು ಟೂ ಮಿನಿಟ್ಸ್ ಅಂತೂ ನಾನು ಕುದಿಸ್ಕೊಂಡ್ಬಿಟ್ಟಿದ್ದೀನಿ. ನೋಡಿ ಇವಾಗ ಕಲರ್ ಮೇಲ್ಗಡೆ ಎಣ್ಣೆ ಬರೋವರೆಗೂ ಕುದಿಸ್ಕೋಬೇಕಾಗತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದ್ದಿದೆ. ನಾನು ಚೌಳಿಕಾಯಿನ ಹಾಕೋತೀನಿ. ನೀರಿನ ಅಂಶ ಸ್ವಲ್ಪ ಹೋಗಿದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಚೌಳಿಕಾಯಿನ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡಿಟ್ಟಿರುವಂಥ ಚೌಳಿಕಾಯಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಹುಳಿ, ಉಪ್ಪು ಮತ್ತು ಖಾರ ಎಲ್ಲನೂ ಚೌಳಿಕಾಯಿಗೆ ಹತ್ತಬೇಕಂದ್ರೆ ಸ್ವಲ್ಪ ಕರೆಕ್ಟಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟ್ ಮೂಮೆಂಟಿಗೆ ಬಂದು ಅರ್ಧಂಬರ್ಧ ನಾವು ಏನಾರು ಮಾಡಿಟ್ರೆ ಪಲ್ಯ ಸರಿಯಾಗಿ ಬರೋದಿಲ್ಲ. ಸ್ವಲ್ಪ ನೀ ಮತ್ತು ಇವಾಗ ಮೇಲ್ಗಡೆ ಏನು ಮಾಡ್ಕೊಬೇಕು, ಎಲ್ಲ ಮಿಕ್ಸ್ ಆದಮೇಲೆ ನಿಮ್ಮ ಚೌಳಿಕಾಯಿ ಏನಾದರೂ ಬಿರುಸು ಅನ್ಸಿದ್ರೆ ಹಾಗೆ ಏನಾದರೂ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಅಷ್ಟೇ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ಬಿಡಿ ಸಾಕು. ನೀರು ಹಾಕ್ಕೊಂಡಾದಮೇಲೆ ಇವಾಗ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಇವಾಗ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಅದು ಬೇಗನೆ ಎಲ್ಲ ಉಪ್ಪು ಎಲ್ಲ ಕಡೆ ಹತ್ತಿಬಿಡುತ್ತಂತ ಇವಾಗ ನಾನು ಉಪ್ಪು ಹಾಕೋತಾ ಇದ್ದೀನಿ. ಆಲ್ರೆಡಿ ಮೆಣಸಿನ್ಕಾಯಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡಿಕೊಂಡು ಉಪ್ಪು ಹಾಕೋಬೇಕಾಗತ್ತೆ. ಸೊ ಇವಾಗ ಏನು ಮಾಡ್ತಾಯಿದ್ದೀನಿ, ಮುಚ್ಚಿಟ್ಬಿಡ್ತಿದ್ದೀನಿ. ಇವಾಗ ಒಂದು ನಿಮಿಷ ಅಷ್ಟೇ ಮುಚ್ಚಿಟ್ಬಿಟ್ರೆ ಸಾಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದ್ದು ಬಂದಿದೆ. ನೀರಿನ ಅಂಶ ಹೋಗೋವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ. ನೋಡಿ ಈ ಥರ ಕುದೀತಾ ಇರಬೇಕು, ಅಂದರೆ ಚೌಳಿಕಾಯಿ ಪಲ್ಯ ಕರೆಕ್ಟಾಗಿ ಮೆತ್ತಗೆ ಬರುತ್ತೆ. ಸೊ ಇವಾಗ ಇದನ್ನು ಮೇಲ್ಗಡೆ ನಾನು ಕಾರ್ಯಾಳ ಹುಡಿ ಅಂತ ಹೇಳ್ತಾರೆ ಇದಕ್ಕೆ, ನಮ್ಮ ಸೈಡು, ನಿಮ್ಮ ಸೈಡ್ ಏನಂತಾರೆ ಗೊತ್ತಿಲ್ಲ, ಅದು ಕರಿ ಕಲರ್ ಇರುತ್ತೆ ನೋಡಿ ಕಾರ್ಯಾಳ ಪುಡಿ ಅಂತ, ಅದನ್ನು ಹಾಕಿ ಮೇಲ್ಗಡೆ ಕೊತ್ತಂಬರಿ ಸ್ವಲ್ಪ ಸೊಪ್ಪು ಇವಾಗ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿ ಒಂದು ನಿಮಿಷ ಕರೆಕ್ಟಂಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಸಾಕು, ಪಲ್ಯ ರೆಡಿಯಾಗಿಬಿಡುತ್ತೆ. ಸೊ ನೋಡಿ ಚೌಳಿಕಾಯಿ ಪಲ್ಯಗೆ ಕಂಪಲ್ಸರಿ ನಾವು ಇದು ಕಾರ್ಯಾಳ ಪುಡಿನ ಹಚ್ಚಲೇಬೇಕು. ಇದು ಇಲ್ಲ ಅಂದರೆ ಚೌಳಿಕಾಯಿ ಪಲ್ಯ ಟೇಸ್ಟ್ಲಿ ಬರೋದೇ ಇಲ್ಲ. ಸೊ ಇದ್ರ ಬದಲು ನೀವು ಶೇಂಗಾ ಪುಡಿನೂ ಕೂಡ ಹಚ್ಬೋದು, ಆದರೆ ಅದು ಕೂಡ ಅದು ಡಿಫ್ರೆಂಟಾಗಿ ಬರುತ್ತೆ. ಸೊ ಇದನ್ನು ಒಂದು ಸಲ ನೀವು ಹಚ್ಚಿ ಟ್ರೈ ಮಾಡಿ. ನೀವು ಉತ್ತರ ಕರ್ನಾಟಕ ಸೈಡ್ ಭಾಳ ಜನ ಯೂಸ್ ಮಾಡೋದು ಇದನ್ನೇ ಕಾರ್ಯಾಳ ಪುಡಿನ. ಸೊ ಬದ್ನೆಕಾಯಿ ಪಲ್ಯಕ್ಕಾಗಲಿ, ಚೌಳಿಕಾಯಿ ಪಲ್ಯಕ್ಕಾಗಲಿ, ಯಾವುದೇ ಪಲ್ಯಕ್ಕಾದರೂ ನಾವು ಇದು ಕಾರ್ಯಾಳ ಪುಡಿನ ಯೂಸ್ ಮಾಡೇ ಮಾಡ್ತೀವಿ. ಸೊ ಇವಾಗೆಲ್ಲ ಕರೆಕ್ಟಂಗೆ ಮಿಕ್ಸ್ ಆಯಿತು. ಮತ್ತೆ ಒಂದು ನಿಮಿಷ ಬಿಟ್ಟು ನಾನು ನೋಡ್ತಾಯಿದ್ದೀನಿ ನೋಡಿ, ಕರೆಕ್ಟಂಗೆ ರೆಡಿ ಆಗಿಬಿಟ್ಟಿದೆ ಪಲ್ಯ.
ಇಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಪಲ್ಯ. ಸೊ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲಾಸ್ಟಲ್ಲಿ ಬಂದು ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಸೊ ಇದನ್ನು ನಾನು ಸರ್ವ್ ಮಾಡ್ತಾ ಇರೋದು ರೊಟ್ಟಿ ಜೊತೆಗೆ. ಇದು ಕರೆಕ್ಟ್ ಕಾಂಬಿನೇಷನ್ ಚೌಳಿಕಾಯಿ ಪಲ್ಯ ರೊಟ್ಟಿ ಜೊತೆಗೆ. ಇನ್ ಕೇಸ್ ನೀವೇನಾದರೂ ರೊಟ್ಟಿ ತಿಂತಿಲ್ಲ ಅಂದರೆ ಚಪಾತಿ ಜೊತೆ ಕೂಡ ಮಾಡಿಕೊಂಡು ತಿನ್ಬೋದು. ಸೊ ಚೌಳಿಕಾಯಿ ಪಲ್ಯ ಜೊತೆಗೆ ಹಾಗೆ ಅಗಶಿ ಹಿಂಡಿನ ಹಚ್ಕೊಂಡು ಮೊಸರು ಸ್ವಲ್ಪ, ಹಾಗೆ ರೊಟ್ಟಿ, ಇಷ್ಟು ಕರೆಕ್ಟ್ ಕಾಂಬಿನೇಷನ್ ಮೂರು. ಸೊ ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. Thank you for watching and ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.